ನಮಸ್ಕಾರ ರೀ ಎಲ್ಲರಿಗೂ. ನಾನು ನಿಮಗೆ ಇವತ್ತೊಂದು ಪ್ರಸಿದ್ಧವಾದ ಪ್ರತಿಭಾವಂತವಾದ ನಟಿಯ ಜೀವನ ಕಥೆಯನ್ನು ಹೇಳ್ತೀನಿ ರೀ. ಅದೊಂದು ಮಾನಸಿಕ ಆಸ್ಪತ್ರೆ ರೀ. ಆ ಆಸ್ಪತ್ರೆಯೊಳಗೆ ಒಬ್ಬರು ಪೇಷಂಟಾಗಿ ಬರ್ತಾರೆ ರೀ. ತುಂಬಾ ಡಿಪ್ರೆಷನ್ನಲ್ಲಿ ಹೋಗಿರ್ತಾರೆ ರೀ ಅವರು. ಅವರಿಗೆ ಡಾಕ್ಟರ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ ರೀ. ಅವರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದಾಗ ಅವರಿಗೆ ತಿಳಿದು ಬಂದದ್ದು ಏನಂದರೆ, ಇವರೊಬ್ಬರು ತುಂಬಾ ಫೇಮಸ್ ಆದ ಆ್ಯಕ್ಟ್ರೆಸ್ ಅಂತ. ಆವಾಗ ಡಾಕ್ಟ್ರು ಕೇಳ್ತಾರೆ ರೀ, ಯಾಕೆ ಇಷ್ಟೊಂದು ಡಿಪ್ರೆಷನಲ್ಲಿ ಯಾಕಿದ್ದೀರಾ ನೀವು, ಏನಾಯಿತು ಅಂತ. ಆವಾಗ ಅವರು ತಮ್ಮದಾದ ಲೈಫ್ ಸ್ಟೋರಿ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ರೀ. ನಾನು ತುಂಬಾ ಪಾಪ ಮಾಡಿ ಹುಟ್ಟಿದ್ದೀನಿ ಅನಿಸತ್ತೆ. ನಾನು ಹುಟ್ಟಿದ ದಿನವೇ ನನ್ನ ಅಮ್ಮ ಅಪ್ಪನಿಗೆ ಬೇಡವಾದೆ ಅನಿಸತ್ತೆ. ನನ್ನನ್ನು ಕಸದ ತೊಟ್ಟಿಯಲ್ಲಿ ಒಗೆದು ಹೋಗಿದ್ರಂತೆ. ಆಗ ನನ್ನನ್ನು ಎತ್ತಿಕೊಂಡು ಒಬ್ಬರು ಅನಾಥ ಆಶ್ರಮಕ್ಕೆ ಬಿಟ್ಟು ಹೋದ್ರಂತೆ. ನನ್ನನ್ನು ಆ ಅನಾಥ ಆಶ್ರಮದವರು ಆಸ್ಪತ್ರೆಗೆ ಕರೆದೊಯ್ದು ಟ್ರೀಟ್ಮೆಂಟ್ ಕೊಡಿಸಿ ಮತ್ತೆ ಅನಾಥಾಶ್ರಮಕ್ಕೆ ತಂದು ಚೆನ್ನಾಗಿ ಬೆಳೆಸಿದರು. ನಾನು ಎಲ್ಲ ಅನಾಥ ಮಕ್ಕಳಂತೆ ಖುಷಿಯಾಗಿಯೇ ಬೆಳೆದೆ. ಆವಾಗ ನನ್ನ ಫ್ರೆಂಡ್ಸು ಎಲ್ಲರೂ ಕೂಡ ತುಂಬಾ ಮಜಾ ಮಾಡ್ತಿದ್ವಿ, ತುಂಬಾ ಆರಾಮಾಗಿದ್ವಿ. ಆಗ ಒಬ್ಬರು ಬಂದು ನನ್ನನ್ನು ದತ್ತಕ್ಕೆ ತಗೊಂಡ್ರು. ಅವರು ನನ್ನನ್ನು ದತ್ತಕ್ಕೆ ತಗೊಂಡು ತಮ್ಮ ಮನೆಗೆ ಕರೆದೊಯ್ದರು. ಅವರೇ ನನ್ನಮ್ಮ. ಅಮ್ಮನ ಜೊತೆ ಅಡ್ಜಸ್ಟ್ ಆಗಬೇಕಂದ್ರೆ ತುಂಬಾ ಟೈಮ್ ಆಯಿತು. ಅಮ್ಮ, ಅಪ್ಪ ಈ ಪದ ನನಗೆ ತುಂಬಾ ಹೊಸದಾಗಿತ್ತು. ಅಮ್ಮ ತುಂಬಾ ಒಳ್ಳೆಯವರಾಗಿದ್ದರು, ತುಂಬ ಚೆನ್ನಾಗಿ ನೋಡ್ಕೋತಿದ್ರು ನಮ್ಮನ್ನು. ನಾನು ಮತ್ತು ನನ್ನ ಇನ್ನೊಬ್ಬ ಫ್ರೆಂಡನ್ನ ಇಬ್ಬರನ್ನೂ ಕೂಡ ದತ್ತಕ್ಕೆ ತಗೊಂಡಿದ್ದರು. ಆವಾಗ ನಾವು ಇಬ್ಬರು ಅಕ್ಕ ತಂಗಿ ಹಾಗೆ ಬೆಳೆದ್ವಿ. ಅನಾಥ ಆಶ್ರಮದಲ್ಲಿ ನಾನು 10 ವರ್ಷ ಕಳೆದಿದ್ದೆ. ಆ 10 ವರ್ಷ ಮರೆಯಬೇಕಂದ್ರೆ ತುಂಬಾ ಕಷ್ಟ ಆಯಿತು. ಅನಾಥಾಶ್ರಮದಲ್ಲಿ ತುಂಬಾ ಜನ ಫ್ರೆಂಡ್ಸ್ ಇದ್ದರು. ಅವರೆಲ್ಲರನ್ನ ಬಿಟ್ಟು ಬರಬೇಕಂದ್ರೆ ತುಂಬ ಮನಸ್ಸಿಗೆ ಬೇಜಾರಾಯಿತು. ನನ್ನನ್ನು ದತ್ತಕ್ಕೆ ತಗೊಂಡ ಅಮ್ಮನಿಗೆ ಮಕ್ಕಳಿರಲಿಲ್ಲ. ಅವರು ಒಬ್ಬ TV serial actress. ಅವರು ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಿದ್ದರು. ಅವರಿಗೆ ತುಂಬ ಅವಾರ್ಡ್ಸ್ ಕೂಡ ಬಂದಿದ್ದವು. ಅವರು ಒಂದು ಆ್ಯಕ್ಟಿಂಗ್ ಸ್ಕೂಲ್ ನಡೆಸ್ತಿದ್ರು. ಆ ಆ್ಯಕ್ಟಿಂಗ್ ಸ್ಕೂಲ್ನಲ್ಲಿ ನನ್ನ ಕೂಡ ಕರ್ಕೊಂಡು ಹೋಗ್ತಿದ್ರು. ನನಗೆ ಆವಾಗ 10 ವರ್ಷ. 10 ವರ್ಷದಿಂದಲೇ ನಾನು ಆ್ಯಕ್ಟಿಂಗ್ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ತುಂಬ ಇಂಟ್ರೆಸ್ಟು ಬಂತು.
ನನ್ನ ಜೊತೆಗಿರೋ ನನ್ನ ತಂಗಿಗೆ ಆ್ಯಕ್ಟಿಂಗ್ ಇಷ್ಟ ಇರಲಿಲ್ಲ. ಅವಳು ಕಾಲೇಜ್ಗೆ ಹೋಗ್ತಿದ್ಲು. ಅವಳಿಗೆ ನಮ್ಮಮ್ಮ ನೀನೇನು ಮಾಡ್ತೀಯೋ ಮಾಡು ಅಂತ ಹೇಳ್ತಿದ್ರು. ನನಗೆ ಕೂಡ ಹಾಗೆ ಹೇಳ್ತಿದ್ರು. ನಾನು ಆವಾಗ ನನಗೆ ಆ್ಯಕ್ಟಿಂಗ್ ಅಂದರೆ ಇಷ್ಟ ಅಮ್ಮ, ನಾನು ಬರ್ತೀನಿ ಅಂತ ಹೋಗಿ ಕಲಿತಿದ್ದೆ. ನಾನು ಆ್ಯಕ್ಟಿಂಗ್ ಕಲಿತಾ ಕಲಿತಾ ತುಂಬಾ ಚೆನ್ನಾಗಿ ಮಾಡೋಕ್ಕೆ ಆರಂಭಿಸಿದೆ. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಿದ್ರು, ತುಂಬ ಚಿಯರಪ್ ಮಾಡ್ತಿದ್ರು. ನನಗೆ ಒಂದು ಸೀರಿಯಲ್ನಲ್ಲಿ ಆ್ಯಕ್ಟಿಂಗ್ ಮಾಡೋ ಆಫರ್ ಕೂಡ ಬಂತು. ನನಗೆ ಆವಾಗ 14 ವರ್ಷ ಇತ್ತು. ನಾನು ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದೆ. ಅಮ್ಮನಿಗೆ ತುಂಬ ಖುಷಿಯಾಗಿತ್ತು. ಅಮ್ಮ ನಮಗೆ ಯಾವತ್ತೂ ಕೂಡ ಅನಾಥ ಮಕ್ಕಳು ಅಂತ ಅಂದ್ಕೊಳ್ಳೋಕ್ಕೆ ಬಿಡ್ತಾನೆ ಇದ್ದಿದ್ದಿಲ್ಲ. ಸ್ವಂತ ಮಕ್ಕಳಕ್ಕಿಂತ ಜಾಸ್ತಿನೇ ಪ್ರೀತಿ ಕೊಡ್ತಿದ್ರು, ಎಲ್ಲ ಕೊಡಿಸ್ತಿದ್ರು. ಯಾವುದಕ್ಕೂ ಕಮ್ಮಿ ಮಾಡ್ತಿರ್ಕಿಲ್ಲ, ಯಾವುದಕ್ಕೂ ಬೈತಿರ್ಕಿಲ್ಲ, ಹೊಡಿತಿದ್ದಿಲ್ಲ. ಅವರು ತುಂಬಾ ಒಳ್ಳೆಯ ವ್ಯಕ್ತಿಯಾಗಿದ್ದರು. ಅವರಂದರೆ ನನಗೆ ಪಂಚಪ್ರಾಣ ಆಗಿತ್ತು. ನನಗೆ ಒಂದು ಫಿಲ್ಮ್ನಲ್ಲಿ ಆಫರ್ ಬಂದಿತ್ತು. ಆಗ ನನಗೆ 22 ವರ್ಷ ಆಗಿತ್ತು. ನಾನು ತುಂಬಾ ಒಳ್ಳೆಯ ಆ್ಯಕ್ಟಿಂಗ್ ಮಾಡಿದ್ದೆ. ಆ ಫಿಲ್ಮ್ ಕೂಡ ಫೇಮಸ್ ಆಯಿತು, ಹಿಟ್ ಆಯಿತು. ನಾನು ಕೂಡ ಫೇಮಸ್ ಆದೆ. ಆಗ ನನ್ನಮ್ಮನಿಗೆ ತುಂಬಾ ಖುಷಿಯಾಗಿತ್ತು. ಆವಾಗ ನಮ್ಮಮ್ಮ ಒಂದು ಮಾತು ಹೇಳಿದರು, ನಟನೆ ಎಂಬುದು ಒಂದು ಆರಾಧ್ಯ ದೇವತೆ ಇದ್ದ ಹಾಗೆ, ಅದಕ್ಕೆ ನಾವು ಆರಾಧಿಸಬೇಕು. ನಮ್ಮ ಕೈ ಹಿಡಿಯುತ್ತದೆ. ನಾವು ತುಂಬಾ ಫೇಮಸ್ ಆಗಿದ್ದೀವಿ ಅಂತ ಜಂಬ ಕೊಚ್ಕೋಬಾರ್ದು. ನಾವು ಹೇಗೆ ಇದ್ದೀವೋ ಹಾಗೇ ಇರಬೇಕು, ಅಂದ್ರೇ ನಮಗೆ ಒಳ್ಳೆಯದಾಗುತ್ತೆ. ನಾವು ತುಂಬಾ ಎತ್ತರಕ್ಕೆ ಬೆಳೆದ್ರೆ ನಾವು ಬಂದ ದಾರಿಯನ್ನು ಮರೆಯಬಾರ್ದು. ನಾವು ಹೇಗಿದ್ವೋ ಹಾಗೇ ಇರಬೇಕು. ಅಥವಾ ನಮ್ಮ ಯಾವುದಾದ್ರೂ ಫಿಲ್ಮ್ ಫ್ಲಾಪ್ ಆಯಿತು ಅಂದರೆ ತುಂಬ ದುಃಖನೂ ಪಡಬಾರ್ದು. ನಾವು ಏನು ಮಾಡ್ತಿದ್ದೆವೋ ಅದನ್ನೇ ಮುಂದುವರಿಸ್ಕೊತ ಹೋಗಬೇಕು. ಪ್ರಯತ್ನ ಪಡುತ್ತಲೇ ಇರಬೇಕು. ನಾವು ಬೇಕಾದಷ್ಟು ಎತ್ತರಕ್ಕೆ ಬೆಳೆಯಲಿ, ಪ್ರಯತ್ನ ಪಡೋದನ್ನು ಬಿಡಬಾರ್ದು. ಕೆಳಗೆ ಬಿದ್ದರೂ ಕೂಡ ಅದೇ ಪ್ರಯತ್ನದಿಂದ ಮುಂದುವರಿಬೇಕು ಅಂತ ನಮ್ಮಮ್ಮ ಹೇಳ್ತಿದ್ರು. ಆಗ ನಾನು ಎಷ್ಟು ಅದೃಷ್ಟವಂತೆ ಅಂತ ಅನ್ನಿಸ್ತಿತ್ತು. ಆದರೆ ಆ ದೇವರಿಗೆ ಅದು ಇಷ್ಟ ಆಗಲಿಲ್ಲ ಅನಿಸತ್ತೆ. ನನಗೆ ಮತ್ತೆ ಕಷ್ಟದಲ್ಲಿ ತಳ್ಳೋಕೆ ಆ ದೇವರು ಸಂಚು ಹಾಕ್ತಿದ್ದ. ಅದು ನನಗೆ ಗೊತ್ತೇ ಇರಲಿಲ್ಲ. ನಮ್ಮಮ್ಮ ಒಂದು ದಿವಸ ಶೂಟಿಂಗ್ಗೆ ಅಂತ ಬೇರೆ ಊರಿಗೆ ಹೋಗಿದ್ದರು. ಆಗ ಬರುವಾಗ ಕಾರ್ ಆಕ್ಸಿಡೆಂಟ್ ಆಯಿತು. ಆ ಕಾರ್ನಲ್ಲಿ ನಮ್ಮಮ್ಮ ಮತ್ತು ಇನ್ನೂ ಇಬ್ಬರು ಕೂಡ ಇದ್ದರು. ಆವಾಗ ನಮ್ಮಮ್ಮನಿಗೆ ತುಂಬಾ ತಲೆಗೆ ಪೆಟ್ಟಾಯಿತು. ಅಮ್ಮನಿಗೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ. ಆವಾಗ ಅಮ್ಮ ಏನೂ ಮಾತಾಡ್ತಿರ್ಕಿಲ್ಲ. 5 ದಿವಸ ಕೋಮಾದಲ್ಲಿ ಇದ್ದರು. ಆಮೇಲೆ ಪ್ರಾಣನೇ ಬಿಟ್ಟುಬಿಟ್ರು.
ನನಗೆ ನನ್ನ ತಂಗಿಗೆ ತುಂಬಾ ದುಃಖ ಆಯಿತು. ನಮಗೆ ಏನು ಮಾಡಬೇಕು ಅಂತಲೇ ತೋಚಲಿಲ್ಲ. ನಾನಂತೂ ಹುಚ್ಚಿನೇ ಆಗಿಬಿಟ್ಟೆ. ನನಗೆ ಅಮ್ಮನೇ ಎಲ್ಲ ಆಗಿದ್ದರು, ಅವ್ರಿಂದಾನೇ ಎಲ್ಲ ಆಗಿತ್ತು. ನನಗೆ ನೀರು ಊಟ ಏನೂ ಸೇರ್ತಿಲ್ಲ. ನನ್ನ ಅಮ್ಮ ಬೇಕು ಅನ್ನಿಸ್ತಿತ್ತು, ಅಳ್ತಾ ಕೂತಿದ್ದೆ. ನನ್ನ ತಂಗಿ ನನ್ನನ್ನು ಇಲ್ಲಿ ತಂದು ಸೇರಿಸಿದ್ದಾಳೆ. ನಾನು ಎಷ್ಟು ಬೇಡ ಅಂದ್ರೂ ನನ್ನ ತಂಗಿ ನಡಿ ಆಸ್ಪತ್ರೆಗೆ ಹೋಗೋಣ, ಟ್ರೀಟ್ಮೆಂಟ್ ತಗೊಳ್ಳುವಂತೆ ಅಂತ ಇಲ್ಲಿ ಕರ್ಕೊಂಡು ಬಂದಿದ್ದಾಳೆ. ನೀವೇ ಹೇಳಿ ಡಾಕ್ಟರ್, ನಾನೇನು ಮಾಡಲಿ ಈಗ? ಯಾರಿಗೋಸ್ಕರ ಬದುಕಲಿ ನಾನು? ನೀವೇ ಹೇಳಿ ಡಾಕ್ಟರ್, ನನಗೆ ನಾನೇನು ತಪ್ಪು ಮಾಡಿದ್ದೆ? ನನಗೆ ಹುಟ್ಟಿದ ದಿನವೇ ಕಸಕ್ಕೆ ಯಾಕೆ ಒಗೆದ್ರು? ಯಾರು ನಮ್ಮ ಅಮ್ಮ ಅಪ್ಪ? ಏನು ಮಾಡಲಿ ಡಾಕ್ಟರ್ ಅಂತ ತುಂಬಾ ಅಳ್ತಾರೆ. ಆವಾಗ ಡಾಕ್ಟರ್ ಇದ್ದರೆ, ನೀನು ಯಾರಿಗೋಸ್ಕರ ಬದುಕಬೇಕು ಅಂದರೆ ಹೇಗಮ್ಮ? ನಿನ್ನ ತಂಗಿ ಇದ್ದಾಳಲ್ವಾ, ಅವಳೇ ಅಲ್ವಾ ನಿನಗಿಲ್ಲಿ ಕರ್ಕೊಂಡು ಬಂದದ್ದು, ಅವಳಿಗೋಸ್ಕರ ಆದರೂ ನೀನು ಬದುಕಲೇಬೇಕು. ಇಲ್ಲ ಡಾಕ್ಟರ್, ನನಗೆ ಅಮ್ಮ ಬೇಕು ಡಾಕ್ಟರ್, ನನಗೆ ಹೇಗಾದರೂ ಮಾಡಿ ಅಮ್ಮ ತಂದು ಕೊಡಿ ಡಾಕ್ಟರ್ ಅಂತ ತುಂಬ ಅಳ್ತಾಳೆ. ಆಗ ಡಾಕ್ಟರು, ಆಯ್ತಮ್ಮ ನೀನೀಗ ರೆಸ್ಟ್ ಮಾಡು ಅಂತ ಒಂದು ಇಂಜೆಕ್ಷನ್ ಮಾಡಿ ಹೊರಟು ಹೋಗ್ತಾರೆ. ಆಗ ಡಾಕ್ಟರು ಅವರನ್ನು ರೆಸ್ಟ್ ಮಾಡಂತ ಹೇಳಿ ಇನ್ನೊಂದು ಪೇಷಂಟ್ ಕಡೆ ಹೋಗ್ತಾರೆ. ಆವಾಗ ಇನ್ನೊಂದು ಪೇಷಂಟ್ ಕಡೆ ಹೋದಾಗ ಆ ಪೇಷಂಟು ಸ್ವಲ್ಪ ವಯಸ್ಸಾದವರು ಇರ್ತಾರೆ. ಅವರಿಗೆ ಕೇಳ್ತಾರೆ, ಯಾಕೆ ಏನಾಯಿತು, ಡಿಪ್ರೆಷನ್ ಯಾಕೆ ಆಗಿದೆ ನಿಮಗೆ, ಏನು ನಿಮ್ಮ ಸಮಸ್ಯೆ ಅಂತ. ಆವಾಗ ಅವರು, ನಂದು ತುಂಬಾ ದೊಡ್ಡ ಸಮಸ್ಯೆ, ನನಗೆ ಎಲ್ಲ ಇದೆ, ನಾನು ತುಂಬ ಶ್ರೀಮಂತಳು, ಆದರೆ ನನಗೆ ಮಕ್ಕಳೇ ಇಲ್ಲ. ನಾನು 23 ವರ್ಷದ ಹಿಂದೆ ಒಂದು ಮಗುವನ್ನು ಹೆತ್ತಿದ್ದೆ, ಆದರೆ ಆ ಮಗು ಸತ್ತಿದೆ ಅಂತ ಹೇಳಿಬಿಟ್ರು. ಅದರ ಮುಖ ಕೂಡ ನಾನು ನೋಡಲಿಲ್ಲ. ಅದು ಹೆಣ್ಣು ಮಗು ಇತ್ತು, ಹುಟ್ಟಿದ ಕೂಡಲೇ ಸತ್ತೋಯಿತು ಅಂತ ನಮ್ಮ ಮನೆಯಲ್ಲಿ ಹೇಳಿಬಿಟ್ರು. ನಾನು ಲವ್ ಮ್ಯಾರೇಜ್ ಆಗಿದ್ದೆ, ಅದು ನಮ್ಮ ಮನೆಯಲ್ಲಿ ಇಷ್ಟ ಇದ್ದಿದ್ದಿಲ್ಲ. ಮದುವೆ ಆದಮೇಲೆ ಒಂದು ವರ್ಷ ನಾನು ನನ್ನ ಗಂಡ ಚೆನ್ನಾಗೇ ಇದ್ವಿ. ಆಮೇಲೆ ನನ್ನ ಗಂಡ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ. ಅವನು ಕುಡಿದು ಬಂದು ಹೊಡೆಯೋದು ಬೈಯೋದು ಮಾಡ್ತಿದ್ದ. ನಾನು ಆವಾಗ ಗರ್ಭಿಣಿಯಾಗಿದ್ದೆ. ನನಗೆ ಒಂದು ದಿವಸ ತುಂಬಾ ಬೇಜಾರಾಗಿ ಅವನನ್ನು ಬಿಟ್ಟು ತವರು ಮನೆಗೆ ಬಂದುಬಿಟ್ಟೆ. ಆವಾಗ ತವರು ಮನೆಯವರು ಖುಷಿಯಿಂದಾನೇ ಕರ್ಕೊಂಡ್ರು. ನನಗೆ ಆವಾಗ 28 ವರ್ಷ ಇತ್ತು. ನನಗೆ ಗರ್ಭಿಣಿ ಇದ್ದಿದ್ದರಿಂದ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಆದರೆ ಒಂದು ದಿವಸ ನನಗೆ ಮಗು ಆಯಿತು. ಮಗು ಆದಮೇಲೆ ನನಗೆ ಕಣ್ಣು ತೆಗೆದಾಗ ನಮ್ಮ ಮನೆಯವರು ಹೇಳಿದ್ದು, ಇಲ್ಲಮ್ಮ ನಿನ್ನ ಮಗು ಸತ್ತೋಯ್ತು ಅಂತ.
ಆಗ ನಾನು ತುಂಬ ಕಿರ್ಚಾಡಿದೆ, ತುಂಬ ಅತ್ತೆ, ನನ್ನ ಮಗುನ ಮುಖ ಆದರೂ ನನಗೆ ತೋರಿಸಿ ಅಂತ. ಆದರೆ ನಮ್ಮ ಮನೆಯವರು ಒಪ್ಪಲೇ ಇಲ್ಲ. ಇಲ್ಲ, ಅದು ಸತ್ತು ಹೋಗಿದೆ, ಅದನ್ನು ತೋರ್ಸೋಕ್ಕಾಗಲ್ಲ, ಡಾಕ್ಟ್ರು ಅದನ್ನು ತೋರಿಸೋ ಹಾಗಿಲ್ಲ ಅಂದಿದ್ದಾರೆ, ಅದು ಸರಿಯಾಗಿ ಬೆಳೆದಿಲ್ಲ, ಹಾಗೆ ಹೀಗೆ ಅಂತ ಹೇಳಿಬಿಟ್ರು. ನನಗೆ ನಂಬೋಕೆ ಆಗಲಿಲ್ಲ. ಆದರೂ ಕೂಡ ತುಂಬಾ ಅಳ್ತಿದ್ದೆ. ನನಗೆ ಬೇರೆ ಮದುವೆ ಮಾಡಲು ಪ್ರಯತ್ನಿಸಿದರು. ನಾನು ಮದುವೆ ಆಗಲು ಒಪ್ಪಲಿಲ್ಲ. ನಾನು ಒಂದು ವೃದ್ಧಾಶ್ರಮದಲ್ಲಿ ಇರೋಕ್ಕೆ ಆರಂಭಿಸಿದ್ದೇನೆ. ನನಗೆ ನಮ್ಮ ಮನೆಯವರ ಜೊತೆ ಈಗ ಇರೋಕ್ಕೆ ಇಷ್ಟ ಇಲ್ಲ. ನನ್ನ ತಂದೆ ತಾಯಿ ಕೂಡ ತೀರ್ಕೊಂಡಿದ್ದಾರೆ. ನನಗೆ ಒಬ್ಬ ಅಣ್ಣ ಇದ್ದಾನೆ. ಅವನ ಜೊತೆ ನನಗೆ ಇರೋಕ್ಕೆ ಆಗಲಿಲ್ಲ, ಅದಕ್ಕೆ ಬಂದುಬಿಟ್ಟೆ. ನಾನು ಅನಾಥಾಶ್ರಮದಲ್ಲೇ ಇರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಆದರೆ ನಮ್ಮಣ್ಣ ಬಿಡ್ತಿಲ್ಲ. ನಿನಗೆ ತುಂಬ ಮಾನಸಿಕವಾಗಿದೆ, ನಿನಗೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ, ನೀನು ಧೈರ್ಯವಾಗಿರು ಅಂತ ಹೇಳ್ತಾನೆ. ಆಗ ಟ್ರೀಟ್ಮೆಂಟ್ ಕೊಡ್ತಿರೋ ಡಾಕ್ಟ್ರಿಗೆ ಆಶ್ಚರ್ಯ ಆಗುತ್ತೆ. ಆಗಾಳೆ ಆ ನಟಿ ಹೇಳಿದ್ದು ಸ್ಟೋರಿ, ಆಮೇಲೆ ಇವ್ರು ಹೇಳಿದ್ದು ಏನಾದರೂ ಕನೆಕ್ಷನ್ ಇದೆಯಾ, ನನಗೆ ಯಾಕೆ ಹಿಂಗೆ ಅನಿಸ್ತಿದೆ ಅಂತ ಅನಿಸುತ್ತೆ. ಇಲ್ಲ, ನನಗೆ ಯಾಕೋ ಈ ಇಬ್ಬರು ಪೇಷಂಟ್ಗೆ ಏನೋ ಕನೆಕ್ಷನ್ ಇದೆ ಅಂತ ಅನ್ನಿಸ್ತಾ ಇದೆ. ನೋಡ್ತೀನಿ, ಬ್ಲಡ್ ಚೆಕ್ ಮಾಡೋ ನೆಪದಲ್ಲಿ ಇವರ DNA check ಮಾಡಿ ನೋಡ್ತೀನಿ, ಯಾಕೆ ಅಂದರೆ ಮುಖ ಕೂಡ ಸೇಮ್ ಕಾಣ್ತಿದೆ, ನೋಡೇ ಬಿಡೋಣ ಅಂತ ಡಾಕ್ಟರ್ಗೆ ಅನಿಸುತ್ತೆ. ಡಾಕ್ಟರು ಇಬ್ಬರದು ಬ್ಲಡ್ ಸ್ಯಾಂಪಲನ್ನು ತಗೊಂಡು DNA test ಮಾಡಿಸ್ತಾರೆ. ಆವಾಗ ಡಾಕ್ಟರ್ಗೆ ತುಂಬಾ ಶಾಕಿಂಗ್ ರಿಪೋರ್ಟ್ ಬರುತ್ತೆ. ಎರಡು DNA ಕೂಡ ಮ್ಯಾಚ್ ಆಗ್ತಿರುತ್ತೆ. ಆವಾಗ ಡಾಕ್ಟರ್ಗೆ ಖುಷಿ ಕೂಡ ಆಗುತ್ತೆ. ಡಾಕ್ಟರು ಹೋಗಿ ಇಬ್ಬರು ಪೇಷಂಟ್ಗಳನ್ನ ಒಂದು ಕಡೆ ಕರೆಸ್ತಾರೆ. ಆವಾಗ ನಿಮ್ಮಿಬ್ಬರಿಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾರೆ. ಏನದು ಸರ್ಪ್ರೈಸ್ ಮೇಡಮ್ ಅಂತ ಇಬ್ಬರು ಕೇಳ್ತಾರೆ. ಆವಾಗ ನಿಮ್ಮ ಸ್ಟೋರಿ ಕೇಳಿದೆ, ನಿಮ್ಮ ಸ್ಟೋರಿ ಕೂಡ ಕೇಳಿದೆ, ನಿಮ್ಮಿಬ್ಬರು ಸ್ಟೋರಿ ಕೇಳಿದಾಗೆ ನನಗೆ ಯಾಕೋ ನಿಮ್ಮಿಬ್ಬರ ನಡುವೆ ಏನೋ ಕನೆಕ್ಷನ್ ಇರಬಹುದು ಅಂತ ಅನ್ನಿಸ್ತು. ಅದಕ್ಕೆ ನಿನ್ನೆ ನಾನು ನಿಮ್ಮ DNA test ಮಾಡಿಸಿದ್ದೆ. ಅದರಲ್ಲಿ ರಿಪೋರ್ಟ್ನಲ್ಲಿ ತುಂಬಾ ಖುಷಿಯಾದ ಸುದ್ದಿ ಬಂದಿದೆ, ನಿಮ್ಮಿಬ್ಬರ DNA match ಆಗ್ತಿದೆ ಅಂತ ಕೇಳಿದಾಗ ಅವರಿಬ್ಬರು ಶಾಕ್ ಆಯಿತು. ಏನು ಮಾತಾಡಬೇಕು, ಏನು ಮಾಡಬೇಕು ಅಂತ ಗೊತ್ತೇ ಆಗಲಿಲ್ಲ ಅವರಿಗೆ. ಅಮ್ಮನಿಗೆ ಎಲ್ಲಿಲ್ಲದ ಖುಷಿ, ಅಯ್ಯೋ DNA match ಆಯಿತಾ ಅಂದರೆ ಇವಳು ನನ್ನ ಮಗಳ ಅಂತ ತುಂಬಾ ಶಾಕ್ನೂ ಆಯಿತು, ಖುಷಿನೂ ಆಯಿತು. ಆದರೆ ಮಗಳಿಗೆ ತುಂಬ ಸಿಟ್ಟು ಬಂತು.
ಮಗಳು ಸಿಟ್ಟಿನಿಂದ ಕೇಳೇ ಬಿಟ್ಲು, ಯಾಕಮ್ಮ ನನ್ನೇಕೆ ಬೀದಿಗೆ ಎಸ್ದೆ ನೀನು, ನಾನೇನು ಮಾಡಿದ್ದೆ ಅಂತ. ನನ್ನನ್ನು ಎಸೆಯೋಕೆ ನಿನಗೆ ಮನಸ್ಸಾದರೂ ಹೇಗೆ ಬಂತಮ್ಮ, ನನಗೆ ಹುಡುಕಬೇಕು, ನನಗೆ ನೋಡಬೇಕು ಅಂತ ನಿನಗೆ ಅನಿಸ್ಲೇ ಇಲ್ವಾ ಅಂತ ಸಿಟ್ಟಿನಿಂದ ಕೇಳ್ತಾರೆ. ಆವಾಗ ಅಮ್ಮ ಇದ್ದರೆ, ಅಯ್ಯೋ ಮಗಳೇ, ನೀನು ಬದುಕಿದೀಯಾ ಅಂತಾನೆ ನನಗೆ ಗೊತ್ತಿಲ್ಲ, ನೀನು ಹುಟ್ಟಿದ ದಿನವೇ ಸತ್ತು ಹೋದೆ ಅಂತ ನನ್ನ ಮನೆಯವರು ನನಗೆ ಹೇಳಿಬಿಟ್ರು, ನಾನು ಎಷ್ಟು ನೋವಿನಲ್ಲಿದ್ದೀನಿ ಅಂತ ನಿನಗೆ ಗೊತ್ತಿಲ್ಲ, ನೀನು ಬದುಕಿದೀಯಾ ಅಂದರೆ ನನಗೆ ನಂಬೋದಕ್ಕೆ ಆಗ್ತಿಲ್ಲ, ನನಗೆ ತುಂಬ ಖುಷಿ ಆಗ್ತಿದೆ ಮಗಳೇ ಅಂತ ತಬ್ಕೊಂಡು ಬಿಡ್ತಾರೆ. ಆಗ ಮಗಳಿಗೆ ಏನು ಮಾತಾಡಬೇಕು ಗೊತ್ತೇ ಆಗ್ತಿಲ್ಲ, ತುಂಬ ಖುಷಿ ಆಗಿಬಿಡತ್ತೆ. ಹೌದಾ ಅಮ್ಮ, ನಾನು ನಿನ್ನ ಬಗ್ಗೆ ತುಂಬ ತಪ್ಪು ತಿಳ್ಕೊಂಡಿದ್ದೆ, ನಿನ್ನ ಮೇಲೆ ತುಂಬಾ ಸಿಟ್ಟಾಗಿದ್ದೆ, ನೀನೇ ನನ್ನನ್ನು ಎಸೆದು ಹೋದೆ ಅಂತ ತುಂಬಾ ಸಿಟ್ಟಿತ್ತು ನಿನ್ನ ಮೇಲೆ. ಸಾರಿ ಅಮ್ಮ, ನನಗೆ ಗೊತ್ತಿರಲಿಲ್ಲ, ಸಾರಿ, I love you ಅಮ್ಮ, I love you ಮಗಳೇ ಅಂತ ತುಂಬಾ ಖುಷಿಯಿಂದ ತಬ್ಕೋತಾರೆ. ಆಗ ಡಾಕ್ಟ್ರಿಗೆ ತುಂಬಾ ಖುಷಿ ಆಗತ್ತೆ. ಅಮ್ಮ ಮಗಳು ಡಾಕ್ಟ್ರನ್ನ ತುಂಬಾ ಖುಷಿಯಿಂದ thank you madam, ನಿಮ್ಮಿಂದ ನಾವಿಬ್ಬರು ಒಂದಾಗ ಆಯಿತು ಅಂತ ಹೇಳ್ತಾರೆ. ಅಮ್ಮ ತುಂಬ ಖುಷಿಯಲ್ಲಿದ್ದರು, ಆದರೆ ಮಗಳಿಗೆ ಖುಷಿ ಮತ್ತು ದೇವರೇ, ನನ್ನ ಒಂದು ಅಮ್ಮನ ಕಿತ್ಕೊಂಡೆ, ಆದರೆ ಇನ್ನೊಂದು ಅಮ್ಮನ ಮತ್ತೆ ನನಗೆ ಕೊಟ್ಟು ಬಿಟ್ಟೆ, ನಾನು ಏನು ಹೇಳಲಿ ಅಂತ ತುಂಬ ಖುಷಿ ಆಗ್ತಾಳೆ. ಆಗ ಡಾಕ್ಟ್ರಿದ್ರೆ, ನೋಡಮ್ಮ, ನಿನ್ನಮ್ಮ ಬಿಟ್ಟು ಹೋಗಿದ್ದಾರೆ ಅಂತ ತುಂಬ ದುಃಖದಲ್ಲಿ ಇದ್ದಿ, ಆದರೆ ಆ ದೇವರು ಮತ್ತೆ ನಿನಗೆ ಅಮ್ಮ ಕೊಟ್ಟಿದ್ದಾರೆ, ಈಗ ಖುಷಿಯಿಂದ ಇರು ಅಂತ ಆಶೀರ್ವಾದ ಮಾಡ್ತಾರೆ. ಅಮ್ಮ ಮಗಳಿಗೆ ಇಬ್ಬರು ಡಿಪ್ರೆಷನ್ ಕೂಡ ಒಂದೇ ದಿವಸದಲ್ಲಿ ಟ್ರೀಟ್ ಮಾಡಿ ಗುಣಮುಖರಾಗಿ ಮಾಡ್ತಾರೆ ಡಾಕ್ಟ್ರು. ಅಮ್ಮ, ಮಗಳು ಮತ್ತು ಇವಳ ತಂಗಿ ಮೂರು ಜನ ಕೂಡ ಸುಖದಿಂದ ಬಾಳ್ತಾರೆ. ಧನ್ಯವಾದಗಳು. ನಮಸ್ತೆ ರೀ.